ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇವತ್ತಿನ ದೊಡ್ಡದಲ್ಲಿ ಇವತ್ತು ಮಾರುಕಟ್ಟೆಗಳಲ್ಲಿ ಧಾನ್ಯಗಳ ದರ ಎಷ್ಟೆಷ್ಟಿದೆ ಅಂತ ಒಂದೊಂದು ತಿಳಿಸ್ಕೊಡ್ತಾ ಇರೋದು. ನೋಡಿ, ಗೋಧಿ ಆಗ್ಬೋದು, ಅದೇ ರೀತಿಯಾಗಿ ಭತ್ತ ಆಗ್ಬೋದು, ಅಕ್ಕಿ ಆಗ್ಬೋದು, ಮೆಕ್ಕೆಜೋಳ ಆಗ್ಬೋದು, ಜೋಳ ಆಗ್ಬೋದು, ಸಜ್ಜೆ ಆಗ್ಬೋದು, ರಾಗಿ, ನವಣೆ, ಸಾಮೆ ಆಗ್ಬೋದು. ಅದೇ ರೀತಿಯಾಗಿ ಇನ್ನೂ ಹಲವಾರು ಧಾನ್ಯಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ನೋಡಿ, ಈಗ ಹೊಸದಾಗಿ ಮಾರಾಟ ಮಾಡುವಂತ ರೈತರಿಗೆ ಆಗ್ಬೋದು, ಅದೇ ರೀತಿಯಾಗಿ ಹೊಸದಾಗಿ ತಗೊಳ್ಳುವಂತ ಖರೀದಿ ಮಾಡುವಂತ ಗ್ರಾಹಕರಿಗೆ ಆಗ್ಬೋದು, ತುಂಬಾ ಹೆಲ್ಪ್ ಆಗತ್ತೆ ಈ ಒಂದು ಮಾಹಿತಿ. ಅಂದ್ರೆ ರೇಟ್ ಗೊತ್ತಿರೋದಲ್ಲ, ಅಂದ್ರೆ ಎಷ್ಟು ಬೆಲೆ ಇದೆ ಅಂತ ಗೊತ್ತಿರೋದಲ್ಲ, ಆ ಒಂದು ಬೆಲೆ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ನೋಡಿ, ವಿಡಿಯೋ ಕೊನ್ಸನ್ಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ, ಯಾವ್ದು ಎಷ್ಟು ಇದೆ ಅಂತ ನಿಮ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊತೀರಾ. ಮತ್ತು ಅದಕ್ಕಿಂತ ಮುಂಚಿತವಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಧಾನ್ಯಗಳ ಬೆಲೆ ಎಷ್ಟಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಮೊದಲಿಗೆ ಬರ್ಬೇಕಂದ್ರೆ ಈಗ ಗೋಧಿ ದರ ಎಷ್ಟಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ವಿವಿಧ ಪ್ರಕಾರ ಗೋಧಿ ಬರ್ತವೆ. ಮೊದಲನೇದಾಗಿ ಆ ಎಲ್ಲ ಗೋಧಿ ದರ ನೋಡಿ, ಹದಿನಾರು ನೂರ ಐವತ್ತೊಂದು ರೂಪಾಯಿದಿಂದ ಐದು ಸಾವಿರದ ಎರಡು ನೂರು ತನಕ ಗೋಧಿ ರೇಟ್ ಇದೆ, ಅಂದ್ರೆ ಬೆಲೆ ಇದೆ ಈಗ ಇವತ್ತು ಮಾರುಕಟ್ಟೆಗಳಲ್ಲಿ. ಅದೇ ರೀತಿಯಾಗಿ ಭತ್ತದ ದರ ಎಷ್ಟಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ ನೋಡಿ. ಇಲ್ಲಿ ಹದಿನೆಂಟುನೂರದ ಹದಿನೆಂಟುನೂರರಿಂದ ಮೂರ್ ಸಾವಿರದ ಮೂರ್ನೂರ ಐವತ್ತು ರೂಪಾಯಿ ತನಕ ರೇಟ್ ಇರತ್ತೆ. ಅಕ್ಕಿ ರೇಟ್ ಎಷ್ಟಿದೆ ಅಂತ ತುಂಬಾ ಜನ ಗೊತ್ತಿರೋದಿಲ್ಲ. ನೋಡಿ, ಅಕ್ಕಿ ರೇಟು ಎರಡು ಸಾವಿರದಿಂದ ಏಳ್ನೂರ ಏಳು ಸಾವಿರದ ಐದ್ನೂರು ರೂಪಾಯಿ, ಸಾರಿ ಸ್ನೇಹಿತರೆ, ಎರಡು ಸಾವಿರದಿಂದ ಏಳು ಸಾವಿರದ ಐದ್ನೂರು ರೂಪಾಯಿ ತನಕ ಅಕ್ಕಿ ರೇಟ್ ಇದೆ. ಅದೇ ರೀತಿಯಾಗಿ ಮೆಕ್ಕೆಜೋಳ ಹದಿನೆಂಟುನೂರರಿಂದ ಎರಡು ಸಾವಿರದ ಏಳ್ನೂರು ತನಕ ರೇಟ್ ಇರತ್ತೆ, ಅಂದ್ರೆ ಬೆಲೆ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಮಾರುಕಟ್ಟೆಗಳಲ್ಲಿ ಇವತ್ತು ರೇಟ್ ಇದ್ದುದು ನಾಳೆ ಇರಲ್ಲ, ಅದೇ ರೀತಿಯಾಗಿ ನಾಳೆ ಇದ್ದುದು ಅಚ್ಚು ನಾಡ್ದಿರಲ್ಲ, ಸ್ವಲ್ಪ ದಿನಾನೇ ದಿನಾನೇ ಚೇಂಜ್ ಆಗ್ತಾ ಇರತ್ತೆ. ದಯವಿಟ್ಟು ಇವತ್ತು ಇಷ್ಟಿದೆ ಈ ಒಂದು ರೇಟು. ಅದೇ ರೀತಿಯಾಗಿ ಜೋಳದ ರೇಟ್ ನೋಡಿ, ಜೋಳ ಹದಿನಾರು ನೂರರಿಂದ ಐದು ಸಾವಿರ ಗಟ್ಟಲೆ ಒಂದು ರೇಟ್ ಇರತ್ತೆ, ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಬೆಲೆ ಇದೆ. ಅದೇ ರೀತಿಯಾಗಿ ರಾಗಿದು ಒಂದು ಸಾವಿರದ ಎರಡು ನೂರರಿಂದ ಐದು ಸಾವಿರ ತನಕ ರೇಟ್ ಇಟ್ಟಿದ್ದಾರೆ. ಅದ ನಂತರ ನವಣೆ ಅಂತೇಳಿ ಎರಡು ಸಾವಿರದ ಮೂವತ್ತು ರೂಪಾಯಿದಿಂದ ಮೂವತ್ತೊಂಬತ್ತು ರೂಪಾಯಿದಿಂದ ಆರು ಸಾವಿರದ ಮೂರ್ನೂರು ತನಕ ರೇಟ್ ಇದೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಸಾವಿ ಅಂತೇಳಿ ಎರಡು ಸಾವಿರದ ಆರುನೂರರಿಂದ ಅದೇ ರೀತಿಯಾಗಿ ನಾಲ್ಕು ಸಾವಿರದ ಮುನ್ನೂರು ತನಕ ರೇಟ್ ಇದೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅದೇ ರೀತಿಯಾಗಿ ಒಣ ಹಣ್ಣುಗಳು ನೋಡಿ, ಗೋಡಂಬಿ ಎಷ್ಟಿದೆ ಅಂತ ತಿಳ್ಕೊಬಹುದು. ಒಂದು ಕ್ವಿಂಟಲ್ಗೆ ಹೇಳ್ತಾ ಇರೋದು, ಇಲ್ಲಿ ತನಕ ಹೇಳಿದ್ದು ಒಂದು ಕ್ವಿಂಟಲ್ಗೆ. ಇಲ್ಲಿ ಹದಿನಾಲ್ಕು ಸಾವಿರದಿಂದ ಗೋಡಂಬಿ ಹದಿನಾಲ್ಕು ಸಾವಿರದಿಂದ ಹದಿನಾಲ್ಕು ಸಾವಿರದ ಆರುನೂರು ತನಕ ರೇಟ್ ಇದೆ ಇವತ್ತು ಮಾರುಕಟ್ಟೆಯಲ್ಲಿ ದರ ಇದೆ. ಅದೇ ರೀತಿಯಾಗಿ ಒಣ ದ್ರಾಕ್ಷಿ ಎಷ್ಟಿದೆ ಅಂದ್ರೆ ಹದಿನೇಳು ಸಾವಿರದಿಂದ ಇಪ್ಪತ್ತೊಂದು ಸಾವಿರ ತನಕ ರೇಟ್ ಇದೆ ಈಗ ಪ್ರಸ್ತುತ ಈಗ ನಡೀತಿರುವಂತ ಈ ಒಂದು ರೇಟು. ಅದ ನಂತರ ಈ ಒಂದು ನಾರಿ ಬೆಳೆಗಳ ಸಂಬಂಧಪಟ್ಟಂತೆ ನೋಡಿ, ನಾರಿನ ಬೆಳೆಗಳು ಹತ್ತಿ ಎರಡು ಸಾವಿರದ ಅರವತ್ತೊಂಬತ್ತು ರೂಪಾಯಿದಿಂದ ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತನಕ ಬೆಲೆ ಇದೆ. ಅದ ನಂತರ ಅರಳಿ ಅಂತೇಳಿ ಹನ್ನೊಂದು ಸಾವಿರದಿಂದ ಹನ್ನೆರಡು ಸಾವಿರ ತನಕ ಬೆಲೆ ಇದೆ ಒಂದು ಕ್ವಿಂಟಲ್ಗೆ ಹೇಳ್ತಾ ಇರೋದು. ಗುಲಾಬಿ ಹದಿನೆಂಟು ಸಾರಿ ಎಂಟು ಸಾವಿರದಿಂದ ಹದಿಮೂರು ಸಾವಿರ ತನಕ ರೇಟ್ ಇದೆ. ಅದರ ನಂತರ ಸೇವಂತಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ತನಕ ರೇಟ್ ಇದೆ. ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಬೆಲೆ ಇದೆ ಒಂದು ಕ್ವಿಂಟಲ್ಗೆ. ಚೆಂಡು ಹೂ ಅಂತೇಳಿ ಎರಡು ಸಾವಿರದಿಂದ ನಾಲ್ಕು ಸಾವಿರ ತನಕ ರೇಟ್ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ನೆಕ್ಸ್ಟ್ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅಥವಾ ಅದೇ ರೀತಿಯಾಗಿ ದಿನನಿತ್ಯವಾಗಿ ಈ ಒಂದು ಹಣ್ಣು ಹಂಪಲುಗಳಾಗ್ಬೋದು, ಅದೇ ರೀತಿಯಾಗಿ ಈ ಒಂದು ಎಲ್ಲ ಒಂದು ಧಾನ್ಯಗಳ ಬೆಲೆಗಳನ್ನು ತಿಳ್ಕೊಬೇಕಂದ್ರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬಹುದು, ತುಂಬ ಹೆಲ್ಪ್ ಆಗತ್ತೆ. ಅದರ ಬಳಿಕ ಈಗ ಹಣ್ಣುಗಳ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ಬೇಕಂದ್ರೆ ಅದೇ ರೀತಿಯಾಗಿ ಇಲ್ಲಿ ಇತರೆ ಸ್ವಲ್ಪ ನೋಡಿ ಸ್ನೇಹಿತರೆ, ತೆಂಗಿನ ಬೆಲೆ ಆಗ್ಬೋದು, ಬೆಲ್ಲ, ಎಳನೀರು, ತೆಂಗಿನ ಕಡ್ಡಿ, ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ. ತೆಂಗಿನಕಾಯಿ ನೋಡಿ, ಒಂದು ಸಾವಿರಕ್ಕೆ ಸುಮಾರು ಒಂದು ಸಾವಿರಕ್ಕೆ ತುಂಬಾನೇ ರೇಟ್ ಇದೆ, ನಲವತ್ತೈದು ಸಾವಿರ ತನಕ ಇಟ್ಟಿದ್ದಾರೆ. ಅದರ ಬಳಿಕ ಇಲ್ಲಿ ಬೆಲ್ಲ ನೋಡಿ ಸ್ನೇಹಿತರೆ, ವಿವಿಧ ಪ್ರಕಾರದ ಬೆಲ್ಲ ಇಪ್ಪತ್ತೊಂದು ನೂರರಿಂದ ಅಂದ್ರೆ ಎರಡು ಸಾವಿರದ ಒಂದೂರರಿಂದ ಐದು ಸಾವಿರದ ಆರುನೂರು ತನಕ ಇದೆ. ಅದರ ಬಳಿಕ ಎಳೆನೀರು ಅಂತೇಳಿ ಎರಡು ಸಾವಿರದಿಂದ ನಲವತ್ತು ಸಾವಿರ ತನಕ ಈ ಒಂದು ಎಳೆನೀರು ಇರತ್ತೆ. ತೆಂಗಿನ ಕಡ್ಡಿ ಅಂತೇಳಿ ಸೀಗು ಅದೇ ರೀತಿ ಮೂರು ಸಾವಿರದ ಎರಡು ನೂರರಿಂದ ಮೂರು ಸಾವಿರದ ಎರಡು ನೂರು ತನಕ ರೇಟ್ ಇದೆ. ಈ ರೀತಿಯಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಷ್ಟು ಇದ್ರ ಬಗ್ಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ನ ತಿಳಿಸಿ, ಮತ್ತು ನೀವು ಯಾವ ಒಂದು ಬೆಳೆ ಬೆಳೆದಿದ್ರೆ ಒಂದ್ಸರಿ ಕಮೆಂಟ್ನ ತಿಳಿಸಿ. ಅದ್ರ ಬಗ್ಗೆ ರೇಟ್ ಎಷ್ಟಿದೆ ಇವತ್ತು ನಿಮಗೆ ಆ ಒಂದು comment ಬಾಕ್ಸ್ನಲ್ಲಿ ತಿಳಿಸ್ಕೊಡ್ತೇನೆ.